Hi friends, welcome to my new channel Khushi Yashu. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನನ್ನ ಹಳೆ ಚಾನಲ್ ಖುಷಿ ಫೋರ್ ಎವರ್ಗೆ ಪ್ಲೀಸ್ ಯಾರೂ ಸಬ್ಸ್ಕ್ರೈಬ್ ಆಗಬೇಡಿ. ಅದಕ್ಕೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡ್ತಾಯಿಲ್ಲ. ಅದರಿಂದ ಈ ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಆಗಿ. ನಾನು ಈ ಚಾನಲಲ್ಲಿ ನನ್ನ ವೀಡಿಯೋಗಳು ಹಾಕ್ತಾಯಿದ್ದೀನಿ. ನನ್ನ ಚಾನಲ್ ಖುಷಿ ಯಶು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಇದೆ, ಪ್ಲೀಸ್ ಅದನ್ನು ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಮಾಡಿದ್ರು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ರಾಯರ ಪೂರ್ವಾರಾಧನಾ ದಿನ. ನಾನು ನಮ್ಮ ಮನೇಲೇ ಬೆಳೆದಿರೋ ಹೂಗಳನ್ನೆಲ್ಲ ಇಟ್ಟು ರಾಯರಿಗೆ ಪೂಜೆ ಮಾಡ್ತಾಯಿದ್ದೀನಿ. ತುಪ್ಪದ ದೀಪ ಎಲ್ಲ ಬೆಳಗಿ ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿದ್ದೆ ನಾನು ರಾಯರಿಗೆ. ನಾಳೆ ಮಧ್ಯಾರಾಧನಾ ದಿನ, ಅಂದರೆ ಅವರು ಬೃಂದಾವನಸ್ಥರಾದ ಹಿಂದಿನ ದಿನನ ಪೂರ್ವಾರಾಧನಾ ದಿನ ಅಂತಾರೆ. ನಾಳೆ ತುಂಬ ಪವಿತ್ರವಾದ ದಿನ, ಮಧ್ಯಾರಾಧನಾ ದಿನ. ಅವತ್ತು ನಾನು ರಾಯರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತೀನಿ. ನಾಳೆ ವಿಡಿಯೋದಲ್ಲಿ ನಿಮಗೆ ನಾನು ಯಾಕೆ ರಾಯರನ್ನ ಇಷ್ಟೊಂದು ಪೂಜೆ ಮಾಡ್ತೀನಿ ಅನ್ನೋದನ್ನು ನಾಳೆ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ರಾಯರದು ನಾನು ಸಹಸ್ರನಾಮ ಬುಕ್ ಇಟ್ಕೊಂಡಿದ್ದೀನಿ. ನಾನು ತಪ್ಪದೆ ಪ್ರತಿ ಗುರುವಾರ ಅಷ್ಟೋತ್ತರ ಹೇಳಿ ರಾಯರ ಧ್ಯಾನ ಎಲ್ಲ ಮಾಡಿ ಪೂಜೆ ಮಾಡ್ತೀನಿ. ಇದೇ ರೀತಿ ಈ ರಾಯರ ಮುಖದಲ್ಲಿ ನಿಮಗೇನಾದರೂ ವಿಶೇಷತೆ ಕಂಡರೆ ಪ್ಲೀಸ್ ಕಾಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.